ಗಮನಿಸ್ತಾ ಹೋಗೋದಾದ್ರೆ ಎರಡ್ ಸಾವಿರದ ನಾಲ್ಕರಿಂದ ಚುನಾವಣಾ ಹಿನ್ನೋಟವನ್ನ ತೆಗೆದುಕೊಂಡು ಬಂದ್ರೆ ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಏನಾಗಿತ್ತು ಫಲಿತಾಂಶ? ಎಸ್, ನೋಡಿ ನೋಡ್ತಾ ಇದ್ದೀರಾ ನೀವು ಕೂಡ. ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಚುನಾವಣೆ ಪಿ ಸಿ gaddigowdar ಬಿಜೆಪಿಯಿಂದ ಗೆಲುವನ್ನು ಸಾಧಿಸ್ತಾರೆ. ಇವರು ಪಡೆದಂತ ಮತಗಳು ನಾಲ್ಕು ಲಕ್ಷದ ಐವತ್ತೊಂಬತ್ತು ಸಾವಿರದ ನಾನೂರ ಐವತ್ತೊಂದು. ಮೊದಲ ಬಾರಿ ಸಂಸತ್ಗೆ ಪ್ರವೇಶ. ಆರ್ ಎಸ್ ಪಾಟೀಲ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಸೋಲ್ತಾರೆ. ಇಲ್ಲಿ ಗೆಲುವಿನ ಅಂತರ ಇದ್ದಿದ್ದು ಹದ್ ಒಂದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಎಂಬತ್ಮೂರು. ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಚುನಾವಣೆ ಪಿ ಸಿ gaddigowdar ಮತ್ತೊಮ್ಮೆ ಸ್ಪರ್ಧೆಯನ್ನ ಮಾಡ್ತಾರೆ ಬಿಜೆಪಿಯಿಂದ. ಎರಡ್ ಸಾವಿರದ ಒಂಬತ್ತರಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಪಡೆದಂತ ಮತ ನಾಲ್ಕು ಲಕ್ಷದ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು. ಜೆ ಟಿ ಪಾಟೀಲ್ ಸ್ಪರ್ಧೆಯನ್ನ ಮಾಡ್ತಾರೆ. ಹಾಗೇನೆ ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕರ ಲೋಕಸಭೆ ಚುನಾವಣೆಯನ್ನ ಗಮನಿಸ್ತಾ ಹೋಗೋದಾದ್ರೆ ಪಿ ಸಿ gaddigoudar ಮೂರನೇ ಬಾರಿ ಸ್ಪರ್ಧೆಯನ್ನ ಮಾಡ್ತಾರೆ. ಅಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಐದು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ನಲವತ್ತ ಎಂಟು ಮತಗಳನ್ನ ಪಡಿತಾರೆ. ಅಜಯ್ ಕುಮಾರ್ ಇವರ ವಿರುದ್ಧ ಸ್ಪರ್ಧೆಯನ್ನ ಮಾಡಿದ್ದು ಕಾಂಗ್ರೆಸ್ ಪಕ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರದ ಐನೂರ ಅರವತ್ತು ಮತಗಳನ್ನ ಅಜಯ್ ಕುಮಾರ್ ಪಡೆದುಕೊಳ್ತಾರೆ, ಕಾಂಗ್ರೆಸ್ನ ಅಭ್ಯರ್ಥಿ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ನೋಡ್ತಾ ಹೋಗೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಕಳೆದ ಬಾರಿಯ ಚುನಾವಣೆ ಇದು. ಪಿ ಸಿ gaddigoudar ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿತಾರೆ, ಗೆಲುವನ್ನು ಸಾಧಿಸ್ತಾರೆ. ಆರು ಲಕ್ಷದ ಅರವತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಮತಗಳನ್ನ gaddigowdar ಪಡಿತಾರೆ. ವೀಣಾ ಕಾಶಪ್ಪನವರು ಸ್ಪರ್ಧೆ ಮಾಡಿದ್ದು ಇವರ ವಿರುದ್ಧ. ಇವರ ಗೆಲುವಿನ ಅಂತರ ಎಷ್ಟಿತ್ತು ಅಂತ ಹೇಳಿದ್ರೆ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ನೂರ ಎಂಬತ್ತೇಳು. ವೀಣಾ ಕಾಶಪ್ಪನವರು ಹೀನಾಯವಾಗಿ ಸೋಲ್ತಾರೆ ಆ ಕ್ಷೇತ್ರದಲ್ಲಿ. ಇಷ್ಟೆಲ್ಲ ಚುನಾವಣಾ ಹಿನ್ನೋಟ ಇದೆ. ಹಾಗೇನೆ ಈ ಬಾರಿ ರಣಕಣದಲ್ಲಿ ಯಾರಿದ್ದಾರೆ ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ಕ್ಷೇತ್ರದ ಮುನ್ನೋಟ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಪಿ ಸಿ gaddigoudar ಮತ್ತೆ ಕಣಕ್ಕಿಳಿದಿದ್ದಾರೆ. ಸಚಿವರ ಪುತ್ರಿ shivanand patil ಅವರ ಪುತ್ರಿ samyuktha patil ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಕಣದಲ್ಲಿ ಇದ. ದೊಡ್ಡ ಮಟ್ಟದ ಹಣಾಹಣಿಯನ್ನ ಈ ಬಾರಿ ಕೂಡ ನಿರೀಕ್ಷೆ ಮಾಡಬಹುದು ಎನ್ನುವಂತ ಲೆಕ್ಕಾಚಾರ. ಆದ್ರೆ ಅನುಭವಿ ರಾಜಕಾರಣಿ ಪಿ ಸಿ gaddigoudar ಮುಂದೆ ಇದೆಲ್ಲ ವರ್ಕ್ ಆಗತ್ತಾ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.